ಜ್ಞಾನದ ಸಂವಾದ, ಹೌದು.
ಜ್ಞಾನದ ಜಗಳದ. ಮನುಷ್ಯನಲ್ಲಿ ಜ್ಞಾನ ಉದಯ ಇತ್ತಂದ್ರೆ ಅವ ಎಂದಿಗೂ ಬ್ಯಾಡಾದ ದಾರಿ ತುಳಿಯಂಗಿಲ್ಲ ಬಂಧುಗಳೇ.
ಹೌದು ಹೌದು.
ಒಮ್ಮ ಜ್ಞಾನ ಅವನಲ್ಲಿ ಉಂಟೈತಂದ್ರ ಯಾವಾಗ ಬ್ಯಾಡಾಗಿರ್ತದ ಆ ಹಾದಿ ಎಂದಿಗೂ ಅವ ತುಳಿಯಂಗಿಲ್ಲ.
ಹೌದು. ಹೌದು.
ಇಲ್ಲಿ ಸಂವಾದ ಹ್ಯಾಂಗ ಜ್ಞಾನದಾಗ ಜಗಳ ನಡೆದಾದ, ಒಂದು ಅತಿವ್ರತ, ಇನ್ನೊಂದು ಪತಿವ್ರತ.
ಹೌದು.
ಫಿರ್ಯಾದಿ ನಲಕುಬೇರನ ಹೆಂಡತಿ ಯಾರಿಗೆ? ಬ್ರಹ್ಮದೇವ್ರಿಗೆ ಹೇಳಿದ್ರು.
ಹೌದು ಹೌದು.
ಅವಾಗ ಬ್ರಹ್ಮದೇವರ ರಾವಣಗೆ ಶ್ರಾಪ ಕೊಟ್ಟಾನ.
ಏನತ್ತ?
ಯಾವಾಗ ಪುಂಜಿಕಸ್ಥರ ಅಪ್ಸರಗಳು ಬಲಾತ್ಕಾರ ಮಾಡಿದಿ, ನಲಕುಬೇರನ ಹೆಂಡತಿಗಳು ಬಲಾತ್ಕಾರದಿಂದ ಹಿಡಿದಿದಿ, ಇನ್ನು ಮುಂದ ಕಾಮದಿಂದ ಯಾ ಹೆಣ್ಮಗಳಿಗೆ ಬಲಾತ್ಕಾರ ಮಾಡ್ಲಿಕ್ಕೆ ಹೋದೆ ಅಂದ್ರ ನಿನ್ನ ತಲೆ ಅಲ್ಲ ನಿನ್ನ ಶರೀರ ಸಾವಿರ ತುಕಡಿ ಆಗಲಿ ತಿಳಿ ಶ್ರಾಪ ಕೊಟ್ಟ.
ಹೌದು. ಹೌದು. ಹೌದು ಹೌದು ಹೌದು.
ಇದು ರಾವಣಗ ಗೊತ್ತಿತ್ತು. ರಾಜಮಾನ ಕೊಟ್ಟಾನ.
ಹೌದು.
ಕರ್ಣನ ರಾಜಬಿಂಡ ಶರೀರ ಇಡೀ ಕರ್ಣನ ಧ್ಯೇಯ ನೋಡಿ ದ್ರೌಪದಿ ಮನಸ್ಸು ಚಂಚಲೈತು.
ಹೌದು ಹೌದು. ಹ್ಯಾಂಗೈತು ಚಂಚಲ?
5 ಮಂದಿ ಭೂಮಿ ತೂಕದ ಗಂಡದ್ಯಾರು ವೀರ ಸೂರದಾರ.
ಹೌದು.
ನನ್ನ ಗಂಡದ್ಯಾರು 5 ಮಂದಿ ಭೂಮಿ ತೂಕದಂತವ್ರದಾರ.
ಹೌದು.
ಯಾರು? ಧರ್ಮ, ಭೀಮ, ಅರ್ಜುನ, ನಕುಲ, ಸಹದೇವ.
ಹೌದು.
5 ಮಂದಿ ಗಣದೇರಿ ಬಿಟ್ಟು ಕರ್ಣ ಒಬ್ಬ ನನ್ನ ಗಂಡ ಆಗಿದ್ದಂದ್ರೆ ನನ್ನ ಮನಸ್ಸು ತೃಪ್ತ ಆಗ್ತಿತ್ತ ಅಂತೇಳಿ ದ್ರೌಪದಿ ಸಂಕಲ್ಪ ಮಾಡ್ಯಾಳಂದ್ರ ಈಕಿಗೆ ಪತಿವ್ರತ ಅನಬೇಕು ಅನು ಇಲ್ಲ.
ಹೌದು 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 ಹೌದು.
ವಿಷಯ ದೌದರ ತೂಕ ಹಾಕ್ರಿ.
ಹೌದು.
ಕೈವಲ್ಯದ ಕಲ್ಪವಲ್ಲರಿ ಒಳಗ ಶ್ರೀಮನ್ ಸರ್ಪಭೂಷಣ ಮಹಾಶಿವಯೋಗಿಗಳು ಒಂದು ಮಾತು ಹೇಳ್ತಾರೆ.
ಹೌದು ಹೌದು. ಏನ್ ಹೇಳಿರಿಪ್ಪ ಮಾತ?
ಹರುಷದಿಂದ ಜನ ಶಿರ ನಗುತ್ತಲಿಹುದು ಶಂಕರನ ಕಂಠದ ರುಂಡಮಾಲೆಯೋಳು.
ಹೌದು ಹೌದು.
ಪುರ ಹರನನ್ನೇ ಹೊಂದಿ ಮುಂದೆ ಬರುವಂತ ಕಷ್ಟ ತಾಪತ್ರಗಳನ್ನ ನೀಗಿ ಆನಂದದಿಂದ ಸುಖಿಯಾಗಿ ಇರುತ್ತೇಳಿ ಮಹಾತ್ಮರು ಹೇಳ್ತಾರೆ ಬಂಧುಗಳೇ.
ಹೌದು ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ?
ಹರುಷದಿಂದ ಜನ ಶಿರ ನಗುತ್ತಲಿಹುದು ಶಂಕರನ ಕಂಠದ ರುಂಡಮಾಲೆಯೋಳು.
ಹಲೋ ರಮ್ಮ,
ಆಹಾ.
ಹಾಡ್ಕಿ ಹೋಗಿದ್ರಿ
ಇದರ ಅರ್ಥ, ಈ ಅರ್ಥ ಬಿಡಿಸ್ಬೇಕು ಕೇಳ್ರಿ ಬಂಧುಗಳೇ.
ಹೌದು ಹೌದು.
ಈ ಕಡೆ ರಾಯಬಾಗ್ ತಾಲೂಕು
ಒಂದಾನೊಂದ ಕಾಲದಲ್ಲಿ ಏ ಯವ್ವ,
ಏನಾತು?
ರಾಯಬಾಗ್ ತಾಲೂಕು
ತಾಯವ್ರ
ಏ ತಾಯಿ,
ಯವ್ವ,
ತೊಗೊಂಡಿದ್ ಹೊಸದು ಮೊನ್ನೆ.
ಶರಣು ಶರಣಾರ್ಥದಿರಿ.
ಶರಣಾರ್ಥಿ ತಾಯಿ, ಜರ ಸಮಾಧಾನ ಆಗ್ಯವ.
ಹತ್ರಿ ಹತ್ರಿ ಈಗ.
ಹೌದು ಹೌದು.
ಒಂದಾನೊಂದ ಕಾಲದಲ್ಲಿ
ಇಲ್ರಿ, ಒಂದರ ತನ ಹೋತಾರ.
ಹೌದು, ಏನಾತು?
ಬ್ರಹ್ಮದೇವರ ಬ್ರಹ್ಮನು ಜಗದೊಡೆಯ ಇದ್ದಂತ ಪರಮಾತ್ಮನ ಆಜ್ಞೆದಿಂದ
ಈಗ 10ಕ್ಕೆ ಬಿಡ್ತಾರೆ.
ಏನ್ ಮಾಡಿದ್ದ?
ಈ ಒಂದು ಸೃಷ್ಟಿಯವನ್ನ
ಆಯ್ತು ಆಯ್ತು, ಹೋದ್ರಿ ಗಾಡಿ ಮ್ಯಾಗ ಒಯ್ದು ಬಿಡ್ತಾರೆ. ಮತ್ತೆ ಮುಂಜಾನೆ 10.
ನಿರ್ಮಾಣ ಮಾಡುತ್ತಿದ್ದನು.
ಹೌದು.
ಅದನ್ನ ಮರೆತು ಬ್ರಹ್ಮದೇವ ಜಗತ್ತದಲ್ಲಿ ಸೃಷ್ಟಿಕರ್ತನ ನಾನೇ ಇದ್ದ, ನನಕ್ಕಿಂತಲೂ ಯಾರು ದೊಡ್ಡವರಿಲ್ಲ ಅಂತೇಳಿ ಸ್ವಲ್ಪ ಅಹಂಕಾರ ಬಂತು.
ಸೂಕ್ಷ್ಮ ಒಳಗೆ ಅಹಂಕಾರ ಬಂತು.
ಯಾರಿಗೆ?
ಬ್ರಹ್ಮದೇವರಿಗೆ.
ಬ್ರಹ್ಮದೇವರಿಗೆ.
ಹೌದು.
ಬ್ರಹ್ಮದೇವರಿಗೆ ಚತುರ್ಮುಖ,
ಬ್ರಹ್ಮದೇವರಿಗೆ
ಚತುರ್ಮುಖ, ಪರಮಾತ್ಮನಿಗೆ ಐದು ಮುಖ.
ಹೌದು ಹೌದು
ಬ್ರಹ್ಮದೇವರ ನಾನೇ ಸೃಷ್ಟಿಕರ್ತ ಇದ್ದ, ನಾಯನ ಭಗವಂತ ಪರಮಾತ್ಮನಕ್ಕಿಂತ ನಾಯನ ಕಮ್ಮಿದ್ದತ್ತೇಳಿ ಅವಂದೇ ಅವ ಒಂದು ಮುಖವನ್ನು ಸೃಷ್ಟಿವನ್ನು ಮಾಡಿ ತನ್ನಿನ ತಾನೇ ಅಂಟಿಕೊಂಡು ಎಲ್ಲಿ ಪರಮಾತ್ಮನ ಸಭೆಗೆ ಹೋದ ಹೇಳ್ತಾರೆ ಬಂಧುಗಳು.
ಹೌದು. ಹೌದು ಹೌದು.
ಪರಮಾತ್ಮನ ಸಭೆಗೆ ಯಾವ ಬ್ರಹ್ಮದೇವರ ಹೋದ, ಪರಮಾತ್ಮಗೆ ನಮಸ್ಕಾರ ಮಾಡಲಿಲ್ಲ, ಶಟದ ನಿತ್ತತ್ತ.
ಹೌದು. ಹೌದು. ಹೌದು ಹೋಗಿ
ಪರಮಾತ್ಮನ ಸಭೆಗೆ ಹೋಗ್ಯಾನ, ನಾಯೇನು ನಿನಕ್ಕಿಂತಲೂ ಕಮ್ಮಿದ್ದೇನು ನೋಡ್ರಿ, ಅಹಂಕಾರದಾಗ ಮಾತಾಡಗತ್ತ.
ಹೌದು. ಅಹಂಕಾರ. ಹೌದು.
ನಾ ಸೃಷ್ಟಿಕರ್ತ ಜಗತ್ತದಾಗ ಹುಡುಸವ ನಾ ಇದ್ದ, ನಿನಗ ಹೆಂಗ ಐದು ಮುಖವ ಹಂಗ ನನಗೂ ಕೂಡ ಐದು ಮುಖವ, ನಿನಕ್ಕಿಂತ ನಾ ಏನ ಕಮ್ಮಿದ್ದತ್ತೇಳಿ ಅಹಂಕಾರದಿಂದ ನಿಂದಾದ ಮಾತ ಬ್ರಹ್ಮದೇವರ ಮಾತಾಡ್ತಿದ್ದ.
ಹೌದು.
ಪರಮಾತ್ಮ ಒಂದು ಕ್ರೋಧ ರೂಪ ತಾಳಿ ಬ್ರಹ್ಮದೇವರ ಐದನೇ ಮುಖ ಚೂಟಿ ಬಿಟ್ಟತ್ತ ಬಂಧುಗಳೇ.
ಹೌದು ಹೌದು ಹೌದು.
ಅವಾಗ ಬ್ರಹ್ಮನ ಗರ್ವಹರಣ ಇತ್ತು.
ಹೌದು.
ಪರಮಾತ್ಮನ ಅನಂತ ಅನಂತ ಪರಿದಿಂದ ಪ್ರಾರ್ಥನೆಯನ್ನು ಮಾಡಿ ಗರ್ವಹರಣ ಆಗುವುದನ್ನು ನೋಡಿ ಕ್ಷಮಾಪಣೆ ಬೇಡ ಪರಮಾತ್ಮ ಹೇಳ್ತಾನೆ, ಹೇ ಭಗವಂತನೇ, ನನ್ನಲ್ಲಿ ನಾಮದೇನು ಬಂದದ ಪರಿಪೂರ್ಣವಾಗಿ ತಪ್ಪದ ದೀಪ, ಆ ತಪ್ಪಿಗೆ ಕ್ಷಮೆ ಮಾಡು.
ಹೌದು. ಪರಮಾತ್ಮ ಹೌದು. ಹೌದು. ಹೌದು.
ಆದ್ರೂ ನಂದು ಏನು ಒಂದು ಐದನೇ ಮುಖ ಚೂಟಿ ಬಿಟ್ಟಿದೆಯಲ್ಲ, ನಂದು ಒಂದು ವಿನಂತಿ ಅದ ಅಂತೇಳಿ ಪ್ರಾರ್ಥನೆ ಮಾಡಿ ಕೇಳ್ತಾನ, ವಿನಯಪೂರ್ವಕವಾಗಿ ಕೇಳ್ತಾನ ಪರಮಾತ್ಮ.
ಹೌದು. ಹೌದು ಹೌದು.
ಏನು ಕೇಳ್ದ?
ಏನ್ ಕೇಳ್ದ?
ನಂದು ಏನು ಐದನೇ ಮುಖ ಅದ, ಸದಾ ಕಾಲ ನಿನ್ನ ಕಂಠದಲ್ಲಿ ರುಂಡಮಾಲಿಯಾಗಿ ನಿನ್ನ ಆ ಕಂಠದ ಮ್ಯಾಗ ಇರಬೇಕು, ಇದು ಒಂದೇ ನಂದು ಒಂದು ವಿನಂತಿ ಅದಪ್ಪ, ಇದು ಒಂದೇ ಪ್ರಾರ್ಥನೆ ಸ್ವೀಕಾರ ಮಾಡತ್ ಹೇಳ್ತಾನ.
ಹೌದು ಹೌದು.
ಆ ಪ್ರಸಂಗದಾಗ ಪರಮಾತ್ಮ ಬ್ರಹ್ಮನ ಒಂದು ಭಕ್ತರ ಕರೆಗೆ ಹೋಗೊಟ್ಟು ಯಾವ ಪರಮಾತ್ಮನ ವಿನಯಪೂರ್ವಕ ಬೇಡ್ತಾನೋ ಭಕ್ತ, ಆ ಒಂದು ಬ್ರಹ್ಮನ ಕರೆಗೆ ಹೋಗ್ಕೊಟ್ಟು ಅವನ ಸ್ತುತಿಸಿಗೆ ಒಂದು ತನ್ನ ಉಗ್ರ ರೂಪವನ್ನು ಶಾಂತನಾಗಿ ಆ ರುಂಡಮಾಲೆಯನ್ನು ತನ್ನ ಕಂಠದ ಮೇಲೆ ಧರಿಸಿಕೊಂಡಂತೇಳಿ ಮಹಾತ್ಮರು ಹೇಳ್ತಾರ ಬಂಧುಗಳೇ.
ಹೌದು. ಹೌದು. ಹೌದು ಹೌದು ಹೌದು.
ಅಂತ ಜಗದ್ದೊಡೆಯನಾದಂಥ ಪರಮಾತ್ಮನಿಗೆ ಅವನ ಪುಣ್ಯದಿಂದ ನಮ್ಮ ಹಿಂದಿನ ಜನ್ಮದ ಸುಕೃತದ ಕರ್ಮದಿಂದ ಶ್ರೇಷ್ಠವಾದ ಮಾನವ ಜನ್ಮಕ್ಕೆ ನಮಗೆ ನಿಮಗೆ ಹಕ್ಕೇನಂದ್ರೆ ಬಂಧುಗಳೇ, ಈ ಜನ್ಮ ಸಫಲ ಮಾಡ್ಕೋಬೇಕಂದ್ರೆ ಇದಕ್ಕೆ ಒಂದೇ ಒಂದು ದಾರಿ, ಸತ್ಯ ಸಂಘದ.
ಹೌದು ಹೌದು. ಸತ್ಯ ಸಂಘ ಬೇಕು.
ಸತ್ಯ ಸಂಘ ಇರಲು ತೀರ್ಥ ಏತಕ್ಕೆ?
ನಿತ್ಯ ಜ್ಞಾನಿ ಆದ ಬಳಿಕ ಚಿಂತೆ ಎತ್ತಕ್ಕೆ.
ಹೌದು ಹೌದು, ಎದ್ರ ಚಿಂತೆ?
ನೋಡ್ರಿ, ಮಹಾತ್ಮರು ಹೇಳ್ತಾರ.
ಹೌದು, ಹೆಂಗ್ ಹೇಳಿದ್ರು?
ಅದು ಹಂಗೆ ಹೇಳಿಬಿಡು, ಇದೇ ಮಾತಾಡೋದು ಕುಂಡ್ರೋದು ಬೇಡ.
ಹೌದು, ಬರ್ಲಿ ಮುಂದ.
ಮಾಸ್ತರ್ಗಳದು ನಮ್ಮ ತಂಗಿ ಏನೇನು ಮಾತಾಡ ಆ ವಿಷಯ ಮಾತಾಡೋದಲ್ಲ ಜರ.
ಹಾ, ಬರ್ಲಿಪ್ಪ.
ಅತಿವ್ರತ ಪತಿವ್ರತ ವಿಷಯಕ್ಕೆ ವಾದ ನಡೆದವ. ಜಗಳಂತೂ ನಮ್ಮ ವೈಯಕ್ತಿಕ್ಕಿಲ್ಲ.
ಹೌದು, ವಿಷಯ ಜಗಳ ನಡೆದದ.
ಜಗಳ ಎದ್ರದದ?
ಜ್ಞಾನದ ಸಂವಾದ, ಹೌದು.
ಜ್ಞಾನದ ಜಗಳದ. ಮನುಷ್ಯನಲ್ಲಿ ಜ್ಞಾನ ಉದಯ ಇತ್ತಂದ್ರೆ ಅವ ಎಂದಿಗೂ ಬ್ಯಾಡಾದ ದಾರಿ ತುಳಿಯಂಗಿಲ್ಲ. ಒಂದು ಒಮ್ಮ ಜ್ಞಾನ ಅವನಲ್ಲಿ ಉಂಟೈತಂದ್ರ ಯಾವಾಗ ಬ್ಯಾಡಾಗಿತ್ತದ ಆ ಹಾದಿ ಎಂದಿಗೂ ಅವ ತುಳಿಯಂಗಿಲ್ಲ.
ಹೌದು ಹೌದು. ಹೌದು. ಹೌದು.
ಇಲ್ಲಿ ಸಂವಾದ ಹ್ಯಾಂಗ ಜ್ಞಾನದಾಗ ಜಗಳ ನಡೆದಾದ? ಒಂದು ಅತಿವ್ರತ, ಇನ್ನೊಂದು ಪತಿವ್ರತ.
ಹೌದು ಹೌದು.
ಮಾಸ್ತರ ಹೇಳ್ತ ಕೇಳ್ರಿ.
ಹೌದು.
ಲಗ್ನ ಆದವರು ಯಾರು ಗಂಡನ ಕೈಲಿ ತಾಳಿ ಕಟ್ಟಿಕೊಂಡರೆ ಎಲ್ಲರಿಗೆ ಪತಿವ್ರತ ಅಲ್ಲಕ್ಕೆ ಬರಂಗಿಲ್ಲ.
ಹಾ ಹಾ.
ಇದು ನನ್ನ ವಾದ.
ಹೌದು ಹೌದು.
ಪತಿವ್ರತೆಯರು ಯಾರು ಅದಾರ ನೋಡು ಭೂಮಿ ತಲೆ ಮ್ಯಾಗ, ಅವ್ರಿಗಿಂತಲೂ ಮಿಗಿಲಾದ ಕೆಲಸ ಯಾರು ಮಾಡ್ಯಾರ ಅವರಿಗೆ ಅತಿವ್ರತ ಅಂತೇಳಿ ಕರೆದ.
ಹೌದು. ಹೌದು ಹೌದು. ಅತಿ ಅಂದ್ರೆ ಏನು?
ದೊಡ್ಡದು.
ಹಾ, ಪತಿವರ್ತಕ್ಕಿಂತ ಹೆಚ್ಚಿನ.
ಪತಿ ಆಜ್ಞೆದಾಗೆ ನಡೆದಕ್ಕಿರ್ಬೇಕು ಆಕೆಗೆ ಪತಿವ್ರತ.
ಹಾ, ಅಟ್ಟೆ ಅಲ್ಲಿಗೆ ಮಂಡಾಯ್ತು.
ಪತಿ ಹೇಳಲಾರ್ದೇನೋ ಆ ಕೆಲಸ ಮಾಡಿ ಜಗತ್ತಿನಾಗ ತೋರಿಸಿರ್ಬೇಕು, ಆಕಿಗೆ ಅನ್ಬೇಕು ಅತಿವ್ರತ.
ಹಾ, ಹೌದಾ ಗಬರು.
ವಿಷಯ ನೋಡ್ರಿ, ಎಲ್ಲ ಅನುಭಾವಿ ತತ್ವಜ್ಞಾನಿಗಳ ಕೂಡಿರಿ.
ಹೌದು.
ಒಂದು ಮಾತು ಕೇಳ್ತಾರ.
ಹೌದು ಹೌದು.
ರಾಜ ಸತ್ಯ ಹರಿಶ್ಚಂದ್ರ
ಹೌದು.
ಸತ್ಯದಿಂದ ನಡೀತಿದ್ದ.
ಹೌದು ಹೌದು.
ಸತ್ಯಯುಗದಾಗ ಯಾರು?
ಹರಿಶ್ಚಂದ್ರ ರಾಜ.
ತ್ರಿಶಂಕು ಮಹಾರಾಜನ ಹೊಟ್ಟೆಯಲ್ಲಿ ಹರಿಶ್ಚಂದ್ರ ಹುಟ್ಟಿ ಬಂದ.
ಹೌದು.
ಸತ್ಯದಿಂದ ನಡೀತಿದ್ದ ಎಂದು ಸುಳ್ಳು ಮಾತಾಡದವಲ್ಲ.
ಹೌದು.
ಕನಿಷಿನೊಳಗೆ ವಿಶ್ವಾಮಿತ್ರ ಬಂದ.
ಹೌದು ಹೌದು.
ವಶಿಷ್ಠ ವಿಶ್ವಾಮಿತ್ರದ ದೇವಲೋಕದಾಗ ಎದುರ್ಕಾಲಾಗ ಹರಿಶ್ಚಂದ್ರನ ಸತ್ವ ಕೆಡಿಸಿ ಬರ್ತಂತೇಳಿ ವಾದ ಮಾಡಿ ವಿಶ್ವಾಮಿತ್ರ ಕಾಡದಕ್ಕೆ ಬಂದ.
ಹೌದು ಹೌದು.
ಕನಿಷಿನಾಗೆ ದಾನ ಬೇಡದ, ಇಡೀ ರಾಜನೇ ಕನಸಿನಾಗ ದಾನ ತಿಳಿ ಕೊಟ್ಟ.
ಹೌದು. ಹೌದು.
ಮರುದಿವಸ ವಿಶ್ವಾಮಿತ್ರ ಬಂದ ನೋಡ್ರಿ.
ಹೆಂಗ ಬಂದ್ರಿಪ್ಪ?
ಬ್ರಾಹ್ಮಣ ರೂಪ ತೊಟ್ಟು ಬಂದ, ಗುರುವಿನ ರೂಪ ತೊಟ್ಟು ಬಂದ.
ಹೌದು ಹೌದು. ಹೌದು.
ಹರಿಶ್ಚಂದ್ರ ರಾಜ ಹೇಳ್ತಾನ, ನಿನ್ನ ನೀ ನನಗ ಕನಸಿನಾಗ ದಾನ ಕೊಟ್ಟಿದೆ, ಆ ದಾನ ಕೊಡು ಅಂದ.
ಹೌದು ಹೌದು.
ಇಡೀ ರಾಜನೇ ದಾರಿ ಎಳೆದು ಕೊಟ್ಟ.
ಹರಿಶ್ಚಂದ್ರ ರಾಜ.
ಹರಿಶ್ಚಂದ್ರ ರಾಜ.
ಹೌದು.
ರಾಜೆಲ್ಲ ದಾರಿ ಎಳೆದು ಕೊಟ್ಟ. ಮತ್ತ ನೀ ಅಂತೂ ದಾನ ಯಾರು ಬೇಡಿದ ಬೇಡುದು ಕನಸನ್ನ ಕೊಟ್ಟದಂತೂ ನೀ ಕೊಟ್ಟಿ, ಗುರು ಕಾಣಿಕೆ ಕೊಡು ಅಂತ ಹೇಳ್ದವ.
ಹೌದು ಹೌದು. ಹೌದು ಹೌದು.
ಯಾರು? ವಿಶ್ವಾಮಿತ್ರ.
ಹೌದು.
ಗುರು ಕಾಣಿಕೆ ಕೊಡ್ಬೇಕಲ್ಲ.
ಹೌದು ಹೌದು. ಏನ್ ಮಾಡ್ದ ಹರಿಶ್ಚಂದ್ರ?
ರಾಜವಾಡಿ ಒಳಗೆ ಹೋಗಿ ಬಂಗಾರ ತಂದು ಕೊಡ್ಬೇಕಲ್ಲ. ಏ ಹರಿಶ್ಚಂದ್ರ ನಿಂದ್ರ ಎಚ್ಚರದಂದ.
ನಿಂದ್ರು.
ಯಾಕ?
ಯಾಕ್ರಿಪ್ಪ?
ನನಗ ರಾಜವಾಡಿನೇ ದಾನ ಮಾಡಿ ಕೊಟ್ಟಿದಿ, ರಾಜವಾಡಿ ಒಳಗೆ ಇದ್ದಂತ ಬೆಳ್ಳಿ ಬಂಗಾರ ಎಲ್ಲ ನನಗೆ ಸಂಬಂಧಪಟ್ಟುದದ, ನಿನಗೆ ಸಂಬಂಧಪಟ್ಟುದಿಲ್ಲ.
ಹೌದು ಹೌದು.
ನೋಡ್ರಿ ಎಂತ ಮಾತು ನಡೀತದ.
ಹೌದು.
ಏನು ಹ್ಯಾಂಗ ಮಾಡಿ ಅಂತೇಳಿ ಕಾಶಿ ಪಟ್ಟಣದ ಬಾಜಾರದಾಗ ಸ್ವಂತ ಹರಿಶ್ಚಂದ್ರ ರಾಜ ಹೆಣ್ಣು ಮಕ್ಕಳಿಗೆ ನಿಲವು ಹಚ್ಚದ.
ಹೌದು ಹೌದು.
ಹೆಂಡತಿ ತಾರ,
ಹೌದು, ಮಗು
ಮಗು ರೋಹಿತ ಶಿವ.
ಹೌದು.
ಹೌದಿಲ್ಲ?
ಹೌದು.
ಮಾರಿಬಿಟ್ಟ ಬಳಕ ಒಬ್ಬ ಸದ್ವಿ ಬ್ರಾಹ್ಮಣರು ಆ ಹೆಂಡತಿಗೆ ಮಗನಿಗೆ ತಗೊಂಡು ಹೋದ.
ಹೌದು.
ದುಡ್ಡು ಕಮ್ಮಿತ್ತು, ಗುರು ಕಾಣಿಕೆ ಕೊಡ್ಲಿಕ್ಕೆ ಹಾಗೆ ಮಾಡುದು.
ಹೌದು.
ಡೋಂಬಿ ಹರಿಜನಲ್ಲಿ ಸ್ವಂತ ತಾ ಮಾಡಿಕೊಂಡ.
ಹೌದು, ಸುಡುಗಾಡಿ ಕಾಯ್ಲಿಕ್ಕ.
ಇದ್ದುದೆಲ್ಲ ರೊಕ್ಕ ಗೋಡೆ ಮಾಡಿ ಗುರು ಇದ್ದಂತ ಯಾರು ವಿಶ್ವಾಮಿತ್ರಗ ಗುರು ಕಾಣಿಕೆ ತಿಳಿ ಕೊಟ್ಟ. ಮುಂದೆ ತಗೊಂಡು ಮಾಯಾಗ ಬಿಟ್ಟ. ಸತು ಪರೀಕ್ಷೆ ನಡೆಯಿತು. ಸತ್ಯದಿಂದ ನಡೀತಿರ್ತಕ್ಕಂಥ ಹರಿಶ್ಚಂದ್ರ ರಾಜ.
ಹೌದು.
ಒಬ್ಬ ಡೋಮಿ ಹರಿಜನ ಏನು ಕೆಲಸ ಮಾಡ್ತಿದ್ದ ಅಂದ್ರ ಸುಡುಗಾಡದೊಳಗೆ ಎಟ್ಟ ಹೆಣಗಳ ಬರ್ತು ಎಲ್ಲ ಕಿಚ್ಚ ಕೊಡ್ತಿದ್ದ ಅಥವಾ ಎಲ್ಲ ಕಿಚ್ಚ ಮಾಡ್ತಿದ್ದ. ಆ ಕಿಚ್ಚ ಕೊಟ್ಟ ಬಳಿಕ ಅವರು ದುಡ್ಡು ಕೊಡ್ತಿದ್ರು. ಆ ದುಡ್ಡು ತನ್ನ ಮನೆಗೆ ಒಯ್ತಿದ್ದ ಯಾರು? ಡೋಂಬಿ ಹರಿಜನ.
ಹೌದು ಹೌದು.
ಅವ ಇವನಿಗೆ ತಗೊಂಡನ ಕೊಂಡು ಅವ ಸುಡುಗಾಡ ಕೈಲಿಕ್ಕೆ ಯಾರಿಗೆ ಹಚ್ಚದಂದ್ರ ರಾಜ ಸತ್ಯ ಹರಿಶ್ಚಂದ್ರಗ ಸುಡುಗಾಡ ಕೈಗೆ ಯಾರಿಗೆ
ಹೌದು. ಹೌದು ಹೌದು, ಕಾಯಕ್ಕ.
ನೋಡ್ರಿ ಕರ್ಮ ಹೆಂಗದ.
ಹೌದು.
ಒಬ್ಬ ರಾಜಕೀಯ ರಾಜವನ್ನು ದೊಡ್ಡ ರಾಜ,
ಹೌದು.
ಎಷ್ಟೋ ಮಂದಿ ತನ್ನ ರಾಜ ಮನೆತನದೊಳಗಿದ್ದಂತ ಪ್ರಜೆಗಳಿಗೆ ಆನಂದ ಇಡುವಂತ ಹರ್ಷದಿಂದ ಕಾಲಗಳೆಯುವಂತ ರಾಜ ಒಂದು ಸ್ಮಶಾನದಾಗ ಹೆಣದ ಮ್ಯಾಗಿದ್ದಂತ ಅಕ್ಕಿ ಕುದಿಸ್ಕೊಂಡು ತಿನ್ನುವ ಯಾಳಿ ಬತ್ತು ಬಂಧುಗಳೇ.
ಹೌದು ಹೌದು.
ಬ್ರಾಹ್ಮಣರ ಮನೆಯೊಳಗೆ ಕಸ ಮುಸುರೆ ಮಾಡ್ತಿದ್ರು ಯಾರು?
ತಾರಾಮತಿ.
ಪತಿವ್ರತ ಅಲ್ಲ, ಇವಳು ಅತಿವ್ರತ.
ಹೌದು ಹೌದು.
ಇಲ್ಲಿ ಹೇಳೋದದ ಹೆಂಗ ಕೇಳ್ರಿ.
ಹೌದು. ಹೆಂಗ ಹೇಳೋದು?
ಗಂಡಂತೂ ಮಾರ್ಯಾನ.
ಹೌದು.
ಕೆಲವು ವರ್ಷ ಗತಿಸಿ ಹೋಗ್ಯದ, ರೂಪ ಬದಲಾಗ್ಯದ. ಹೆಂಡತಿಗೆ ಗಂಡ ಕೂನ್ ಹಿಡಿಯಲ್ಲ, ಗಂಡಗ
ಹೆಂಡತಿ ಹೋಗ್ಬಿಡಲ್ಲ.
ಇವರ ಸ್ಮಶಾನ ಕಾಯ್ತಿದ್ದ. ಹೂವು ತರಬೇಕು. ಆ ಬ್ರಾಹ್ಮಣರ ಮನೆತನದಾಗಿದ್ದಂತ ಒಬ್ಬ ಆ ಪುರುಷ ಪೂಜೆಗೆ ಕೂತಾನ ಮನಿ ಮಾಲಕ.
ಹೌದು.
ಹೂವ ಬೇಡ ಅಂತೇಳಿ ಮಗು ಹೋಗಿ ಹೂವಿನ ತೋಟದೊಳಗಿನ ಬಗೀಚದಾಗಿನ ಹೂವು ಹರ್ಕೊತಿದ್ದ. ಕರಿಮಿಡಿನಾಗರ ಹಾವ ಬಂದು ರೋಹಿತ ಶಿವಗ ದಂಶ ಮಾಡ್ತು. ಇಸದ ಬಾಧೆ ಹೆಚ್ಚಾಗಿ ಬಾಯಿಲಿ ಬುರಂದು ಬಂದು ಮಗು ಧರಣಿಗೆ ಬಿತ್ತು.
ಹೌದು ಹೌದು.
ಪ್ರಾಣ ಹೋಗ್ಯಾದ.
ಹೌದು, ಮಗುದು.
ದುಃಖ ಮಾಡ್ತಾಳೆ ಯಾರು?
ತಾರಾಮತಿ.
ತಾರಾಮತಿ.
ಹೌದು.
ಎರಡು ಕೈಯಾಗ ಕುಶಿನ ಹೆಣ ಹಿಡ್ದಾಳ. ಇನ್ನು ಹ್ಯಾಂಗ ಮಾಡೋದಂತೇಳಿ ಸ್ಮಶಾನ ಭೂಮಿಯಲ್ಲಿ ಹರಿಶ್ಚಂದ್ರ ರಾಜ ಸ್ಮಶಾನ ಕೈತಿದ್ದ ಅದೇ ಜಾಗಿಗೆ ಬರ್ತಾಳೆ ಬಂಧುಗಳೇ.
ಹೌದು ಹೌದು.
ತನ್ನ ಬಲ್ಲೇರೆ ದುಡ್ಡಿಲ್ಲ.
ಹೌದು.
ಹರಿಶ್ಚಂದ್ರಾಜ ನಿಯಮಿತ್ತು ಯಾರು ದುಡ್ಡು ಕೊಡ್ತಾರ ಅವ್ರದೇ ಹೆಣವನ್ನು ಕಿಚ್ಚ ಮಾಡುತ್ತಿದ್ದ.
ಹೌದು ಹೌದು.
ಯಾಕ ತಾವೊಬ್ಬ ಮಾಲಕನಲ್ಲಿ ಆಳದ ಪಟ್ಟಿ ಹೊಡಿಬಾರದು, ಸುಳ್ಳು ಮಾತಾಡಬಾರದು ಅಂತೇಳಿ ಸತ್ಯದ ಹಿಂದೆ ನಡೀತಿದ್ದ.
ಹೌದು.
ತನ್ನ ಹೆಂಡತಿ ಇದ್ದಂತ ತಾರಾಮತಿ ಮಗನಿಗೆ ಎರಡು ಕೈಯಾಗ ತಗೊಂಡು ಅಳ್ಕೊತ್ತು ದುಃಖ ಮಾಡ್ಕೊತ್ತು ದುಃಖ ಮಾಡ್ಕೊತ್ತು ಎಲ್ಲಿ
ಎಲ್ಲಿ ಮಶಾನ ಭೂಮಿ,
ಮಶಾನ ಭೂಮಿಗೆ ಬಂದು ಕಟ್ಟಿಗೆ ವಾಟತ್ತಾಳ. ಹರಿಶ್ಚಂದ್ರಾಜ ಇಲ್ಲದ ಸಮಯ ನೋಡಿ ಇನ್ನು ಕಿತ್ತು ಕುಡಿಬೇಕಂತಾಳ.
ಹೌದು.
ಏ ಬಾಯಿ ನಿಂದ್ರ ಅಂತ ಹೇಳ್ದ. ಆಕಾಶವಾಣಿ ಆದಂಗಾಯ್ತು. ಹಿಂದೆ ಹೊಳ್ಳಿ ನೋಡುತ್ತಾನ ಹರಿಶ್ಚಂದ್ರ ರಾಜ ಅದಾನ, ಇವು ಯಾರದಾರ ಅಂತ ಹೇಳೋದು ಈ ಹೆಣ್ಮಗಳಿಗೆ ಗೊತ್ತ. ರೂಪ ಬದಲಾಗ್ಯಾನ.
ಹೌದು ಹೌದು.
ಯಾರ ಆಜ್ಞೆ ಪಡ್ಕೊಂಡು ಹೆಣ ತಗೊಂಡು ಬಂದಿದ್ದಿ? ಕಿತ್ತು ಹಚ್ಚುವುದು ನಿನಗ್ಯಾರು ಹೇಳ್ಯಾರ ಇಲ್ಲಿ?
ರೊಕ್ಕ ಕೊಡ್ಲಾರ್ದೆ ಹೆಣ ಸುಡೋದಿಲ್ಲ.
ದುಡ್ಡು ಕೊಟ್ಟಂದ್ರೆ ಮಾತ್ರ ಹೆಣ ಸುಡ್ತಾ, ಇಲ್ಲದ್ರ ದುಡ್ಡು ಕೊಡ್ಲಿಕ್ಕಂದ್ರೆ ನೀನು ಹೆಣ ತಗೊಂಡು ಎಂತ ಯಾರು ಬರ್ತೀರಿ?
ಹೌದು ಹೌದು. ಹೌದು.
ಅವಾಗ ಹರಿಶ್ಚಂದ್ರ ರಾಜನ ಹೆಂಡತಿದ್ದಂತ ತಾರ ಕೊರಳಾಗ ಗಂಡ ಕಟ್ಟಿದಂತ ಏನ ಮಂಗಳಸೂತ್ರದ ಅವಂಗ ತನ್ನ ಗಂಡನ ಹೆಸರಲ್ಲಿ ಅರಿಶಿಣ ಬೇರವನ್ನು ಕಟ್ಟಿಕೊಂಡು ಮಂಗಳಸೂತ್ರ ಗಂಡಗ ಕೊಟ್ಟ ಮಗನಿಗೆ ಕಿತ್ತು ಮಾಡ್ಬೇಕಂದಳ ಬಂಧುಗಳೇ. ಈಗೀಗ ಅನ್ಬೇಕ ತೀವ್ರತ ಹೆಣ್ಮಗಳು.
ಹೌದು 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 ಹೌದು.
ಗಂಡನ ಆಜ್ಞೆ ಪಡ್ಕೊಂಡ್ರೆ ಏನಲ್ಲಿ ಗಂಡನ ಮೀರುವುದು ಕೆಲಸ ಮಾಡ್ಯಾರಿಲ್ಲ.
ಇಲ್ಲ. ಹೌದು.
ಸಾಕ್ಷಾತ್ ಇವಳ ಭಾವಕ ಮೆಚ್ಚಿ ವಿಶ್ವಾಮಿತ್ರ ಬಂದ ಕೈ ಜೋಡಿಸದ ಹರಿಶ್ಚಂದ್ರ ತಾರಾಮತಿ ನೀವು ಗೆದ್ರಿ
ನಾ ಸೋತ.
ಎಂತ ಮಾತಾಗ್ಯದ.
ಹೌದು ಹೌದು.
ಏನು ಬೇಕು ಬೇಡಿದ ಕೊಡುತ್ತ ಅಂದಾಗ ಏನು ಬೇಡ, ಸತ್ತ ಮಗ ಅಟ್ಟೆ ಬದುಕ ಸಂದಾಗ ಸತ್ತ ಮಗನಿಗೆ ಬದುಕಿಸಿ ಮಗನಿಗೆ ರಾಜಗಾದಿ ಮೇಲೆ ಕುಂಡ್ರಿಸಿ ಹೂವಿನ ವಿಮಾನದಾಗ ಶರೀರ ತಗೊಂಡು ಸ್ವರ್ಗಕ್ಕೆ ಹೋಗ್ಯಾಳ ಬಂಧುಗಳ.
ಹೌದು.
ಜಗತ್ತದ ಹೆಣ್ಮಗಳು ಈಕೀಗ ಅನ್ಬೇಕು ಅತಿವ್ರತ ಹೆಣ್ಮಗಳು.
ಹೌದು ಹೌದು ಹೌದು.
ತಂಗಿ, ನಿನ್ನ ಪತಿವ್ರತ ಹೆಣ್ಮಗಳು ಯಾರು ಹೂವಿನ ವಿಮಾನದಾಗ ಹೋಗ್ಯಾರ ಮುಂದಿನ ಸಂಧಿಗೆ ಬಿಚ್ಚು.
ಹೌದು ಹೌದು.
ಹೌದಿಲ್ಲ?
ಹೌದು.
ನೀ ಅಂದಲ್ಲ, ಏ ಅಣ್ಣ ಮಗನ ನನ್ನ ಕೊಟ್ಟು ಪತಿವ್ರತ ಹೆಣ್ಮಗಳು ದುಷ್ಟ ಹಾದಿ ಹಿಡಿಯೋಣ ನೋಡು, ಗಂಡನ ಮಾತು ಕೇಳ್ಕೊಟ್ಟಿದ್ದೀನಿ, ಸೂರು ಕೆಲಸ ಮಾಡಿದೀನಿ.
ಕೆಲಸ ಮಾಡ್ಯಾಳ
ಹೌದು.
ಅವರಿಗೆ
ಏ
ಅವರಿಗಿಲ್ಲ.
ಹಾ, ರೂಢ ತಪ್ಪಬಾರದು.
ಮಗಳಿಗೆ. ಹೌದು.
ಯಾರು ಹೇಳೋದು ಕೇಳು.
ಹೆಂಗ್ ಹೇಳುದು?
ಸಂವಾದದಾಗ ನಡೆದ ಅಂದ್ರ ಸಣ್ಣವ್ರದಾರವ್ರು ತಿಳಿಸಿ ಹೇಳ್ಬೇಕು.
ಸವಾದೇ ಆಗ್ಬೇಕು. ಹೌದು.
ಮಾಸ್ತರ್ ಸಣ್ಣವಿಲ್ಲ, ತಂಗಿ ಸಣ್ಣ ಕೇಳ.
ಹೌದು ಹೌದು.
ತಂಗಿ ಯಾರು ಬೈದ್ರು ತಂಗಿಗೆ ತಿಳಿಸಿ ಹೇಳ್ತಕ್ಕಾರ ಮಾಸ್ತರ್ಗೆ ಮಾಸ್ತರ್ ಬಿಡವ.
ಹೌದು ಹೌದು.
ಮಾಸ್ತರ್ ವಿಷಯಕ್ಕೆ ಏಕ ಮಾರ.
ದೋ ತುಕಡ.
ಹೌದಿಲ್ರಿ?
ಹೌದು ಹೌದು.
ತಂಗಿ ಮನೆಯನ್ನ ಕೇಳ್ರಿ, ಈ ಇವ್ ಪೌಡೆ ನೀವು ಇವನಿಗೆ ಯಾಕೆ ನಾ ಹಚ್ಕೊಳ್ರಿ?
ಹೌದು. ಏನಿಲ್ಲ, ಇರ್ಲಿ.
ಅದಕ್ಕೆ ಇರ್ಲಿ. ವಿಷಯ ಜಗತ್ತದಾಗ ಅತಿವ್ರತ ದೊಡ್ಡದದ.
ಹೌದು.
ಅಷ್ಟೇ ಅಲ್ಲ, ಇನ್ನೊಂದು ಮಾತು ಹೇಳ್ತ.
ಏನ್ ಹೇಳುದ್ರಿಪ್ಪ ಇನ್ನೊಂದು ಮಾತ?
ಕೌಳು ಮುನಿ ಅಂತೇಳಿ ಆಗಿ ಹೋದ.
ಕೌಳು ಮುನಿ.
ಕೌಳು ಮುನಿ ಹೆಂಡತಿ ಸುಜಾತ ಅತಿವ್ರತ ಹೆಣ್ಮಗಳಕಿ, ಪತಿವ್ರತ ಅಲ್ಲ ಅತಿವ್ರತ.
ಹೌದು ಹೌದು ಹೌದು. ಹೆಂಗ್ರಿಪ್ಪ ಅದು?
ಯಾವಾಗ ಕೌಳ ಮುನಿಯ ಹೆಂಡತಿ ಸುಜಾತ ಗರ್ಭಿಣಿದ್ಳು, ಶಾಸ್ತ್ರ ಹೇಳ್ತಿದ್ದ ಹೆಂಡತಿಗೆ ಕೇಳತ್ತೇಳಿ ನಿದ್ದೆ ಹತ್ತಿ ಮಲಗದಳು.
ಹೌದು
ಹೊಟ್ಯಾಗ ಕೂಸ ಕೇಳ್ತಿತ್ತು.
ಹೌದು ಹೌದು. ಹೂವು ಅಲ್ಲಕತ್ತು ಕೂಸ.
ಕೂಸ ಶಾಸ್ತ್ರ ಕೇಳಗತ್ತು, ಇವನಿಗೆ ಎಚ್ಚರ ಇತ್ತು. ನಾ ಹೇಳುವಂತ ಶಾಸ್ತ್ರ ಹೆಂಡತಿ ಕೇಳಾಳ, ಹೊಟ್ಯಾಗ ಮಗ ಕೇಳಗತ್ತ ಅಂತೇಳಿ ಹೆಂಡತಿಗೆ ಶ್ರಾಪ ಕೊಟ್ಟ.
ಹೌದು ಹೌದು. ಹೊಟ್ಟೆಗಿನ ಮಗಗೂ ಶಾಪ ಕೊಟ್ಟ.
ಯಾನಂತೇಳಿ ಹೆಂಡತಿಗೆ ಹೇಳ್ತಾನ, ನನ್ನ ಮಾತು ನೀ ಕೇಳಿಲ್ಲ ಅಂದ್ರೆ ನಿಂದು ನಂದು ಇವತ್ತಿಗೆ ಇದೇ ಕೊನೆ ದರ್ಶನ.
ಹೌದು.
ಹೊಟ್ಯಾಗ ನಾ ಶಾಸ್ತ್ರ ಹೇಳುವಂಥದ್ದು ಕೂಸ ಕೇಳದಂದ್ರ ಹೊಟ್ಯಾಗಿನ ಕೂಸ 8 ಡೊಂಕ ಅಂಕ ಡೊಂಕ ಮಗ ಹುಟ್ಟಲತ್ತಿ ಶ್ರಾಪ ಕೊಟ್ಟ. ಅದೇ ಮಗ 8 ಅಂಕ ಡೊಂಕ ಅಷ್ಟಾವಕ್ರ ಹುಟ್ಟಿ ಬಂದ.
ಹೌದು ಹೌದು
ಜನಕರಾಜನ ಕೋಣಿ ಒಳಗ ಮುಂದೆ ಹೋಗಿ ಸಿಕ್ಕ ಇವನಿಗೆ ವಿಷಯ ಬಿಡಿಸಲಾಗದ ಕೌಳು ಮುನಿಗೆ ಬಂದಿ ಖಾನ್ಯಾಗ ಹಾಕಿರು.
ಹೌದು ಹೌದು
ಅವಾಗ ತಾಯಿ ಹೊಟ್ಟೆಲಿ ಹುಟ್ಟಿದಂತ ಅಷ್ಟಾವಕ್ರ ಸುಜಾತನ ಹೊಟ್ಟೆಲಿ ಹುಟ್ಟಿದ ಮಗನಿಗೆ ಹೆಂಗ ಶಾಸ್ತ್ರದಾಗ ಪರಿಪೂರ್ಣ ಮಾಡಲು ಬಂದಿ ಖಾನ್ಯಾಗ ಹಾಕದಂತ ತಂದಿಗೆ ಬಿಡಿಸ್ಕೊಂಡು ಬಂದವ ಯಾರಂದ್ರ ಅಷ್ಟಾವಕ್ರ ತಾಯಿ ಆಶೀರ್ವಾದದಿಂದ ಬಂದವಳೆ.
ಹೌದು ಹೌದು.
ಪತಿವ್ರತ ಧರ್ಮಕ್ಕೆ ಮೀರಿಸಿದಂತ ಕೆಲಸ ಮಾಡೋದದ.
ಆ ಶಾಪ ಕೊಟ್ಟು ಹೋಗಿರಿ ನೀವು ಸುಮ್ಮ ಕಡೆ ಮುಂದ.
ಒಂದು ಮಾತು ಕೇಳೋರು, ರಾವಣ ದಶಕಂಠದಾನ ಸೀತಾದೇವಿಗೆ ಒಯ್ಬೇಕಂದ್ರೆ ಹಿಂದ ಶ್ರಾಪ ಆಗಿತ್ತು.
ಹೌದು, ಏನ್ ಕೇಳಿದ್ರಿಪ್ಪ? ಹೌದು.
ಯಾರಂತೇಳಿ, ಪರಸ್ತ್ರೀಗೆ ಮುಟ್ಟದ್ರ ಶರೀರದ ಏನು 10 ತಲೆಗಳವ 1000 ತುಕಡಿಯಾಗಿ ಬೀಳತ್ತೇಳಿ ಶ್ರಾಪ ಆಗಿತ್ತು.
ಏನಾಗಿತ್ತು ಶಾಪ? ಹೌದು.
ರಾವಣ ಸೀತಾಗರೆ ಮುಟ್ಟ್ಯಾನ ವೈದಾನ ಖರೆ, ಶರೀರ ಯಾಕ ಅವಂದು
ತುಕ್ಕುಡೆ ಆಗಲಿಲ್ಲ.
ತಲೆ ಯಾಕೆ 1000 ತುಕಡಿ ಆಗಲಿಲ್ಲ?
ಹೌದು ಹೌದು. ಸಂಶಯ ಬಂದದ್ರಿಪ್ಪ.
ಮಾಸ್ತರ ಹೇಳೋದದ.
ಹೌದು. ಏನ್ ಹೇಳೋದು?
ಪುಂಜಿಕಾಸ್ಥಲ ಅಂತೇಳಿ ಒಬ್ಬ ಅಪ್ಸರೆ ಆಕಾಶ ಮಾರ್ಗದಿಂದ ಹೋಗುತ್ತಿದ್ರು.
ಹೌದು.
ಪುಂಜಿಕಾಸ್ಥಲ ಅಂತೇಳಿ ಒಬ್ಬ ಅಪ್ಸರೆ
ಆಕಾಶ ಮಾರ್ಗದಿಂದ
ಹೋಗುವುದನ್ನು ನೋಡದ ದಶಕಂಠ ರಾವಣ.
ಹೌದು.
ಇವ ಕಾಮುಕ ಯಾನಿದ್ದ, ಕಾಮದಲ್ಲಿ ವಿಲಾಪಿ ಇದ್ದ.
ಹೌದು.
ಅವ್ರ ಕಣ್ಣಿಗೆ ನೋಡ್ಲಿಕ್ಕೆ ಚೆಲುವಿ ಹೆಣ್ಮಗಳು ಕಾಣಿಸಿದ್ರ ಅಂದ್ರೆ ಬಿಡ್ತಿದ್ಲಿ ಅವ.
ಹೌದು ಹೌದು
ಅವನಷ್ಟು ಭಕ್ತಿವನ್ನು ಯಾರು ಇಲ್ಲ ಖರೆ.
ಹೌದು.
ದೇವಾದಿ ದೇವತೆಗಳಿಗೆ ಪೈರಿ ಮಾಡಿ ತುಳದಾನವ.
ಟಂಕ್ ಮುರ್ದ ನೆಟ್ಟು ಕೊರ್ದು.
ಜಂಡು ಅಂತೂ ನೀನೇ ಹೋಗತ್ತ.
ಏ ರಾತ್ರಿ ಹೆಂಗ ಹೋಗ್ರಿ, ಬಸ್ ಸಿಗಬೇಕಲ್ಲ.
ಮುಖ್ಯ ಶಂಕರ ಮಾಸ್ತರ್ ಗಾಡಿ ಮ್ಯಾಗ ಹೋಗಿ ಒಯ್ದು ಬಿಡ್ತಾನೆ ನಿನಗೆ.
ಹೌದು
ಕೇಳ್ರಿ ಹೇಳೋದಲ್ಲ.
ಹೌದು.
ರಾವಣ ದಶಕಂಠದಾನ.
ಹೌದು
ಪುಂಜಿಕಾಸ್ಥಲ ಅಪ್ಸರೆ ಆಕಾಶ ಮಾರ್ಗದಿಂದ ಹೋಗುತ್ತಿದ್ದಳು. ಅಕ್ಕಿಗೆ ಹಿಡಿದು ಬಲಾತ್ಕಾರ ಮಾಡದ
ಹೌದು ಹೌದು. ರಾವಣ.
ರಾವಣ.
ಹೌದು.
ಮುಂದ ಕುಬೇರನ ಹೊಟ್ಟೆಯಲ್ಲಿ ನಲಕುಬೇರ ಹುಟ್ಟಿ ಬಂದ.
ಹೌದು.
ನಲಕುಬೇರನ ಹೆಂಡತಿ ಏಕಾಂತದಾಗ ಹೋಗುವುದನ್ನು ನೋಡು ರಾವಣ ಹಿಡಿದು ಬಲಾತ್ಕಾರ ಮಾಡ್ಬೇಕತ್ತಿದ. ಫಿರ್ಯಾದಿ ನಲಕುಬೇರನ ಹೆಂಡತಿ ಯಾರಿಗೆ? ಬ್ರಹ್ಮದೇವ್ರಿಗೆ ಹೇಳಿದ್ರು.
ಹೌದು ಹೌದು.
ಅವಾಗ ಬ್ರಹ್ಮದೇವರ ರಾವಣಗೆ ಶ್ರಾಪ ಕೊಟ್ಟಾನ.
ಏನತ್ತ?
ಯಾವಾಗ ಪುಂಜಿಕಸ್ಥರ ಅಪ್ಸರಗಳು ಬಲಾತ್ಕಾರ ಮಾಡಿದಿ, ನಲಕುಬೇರನ ಹೆಂಡತಿಗಳು ಬಲಾತ್ಕಾರದಿಂದ ಹಿಡಿದಿದಿ.
ಹೌದು. ಹೌದು.
ಇನ್ನು ಮುಂದ ಕಾಮದಿಂದ ಯಾ ಹೆಣ್ಮಗಳಿಗೆ ಬಲಾತ್ಕಾರ ಮಾಡ್ಲಿಕ್ಕೆ ಹೋದೆ ಅಂದ್ರ ನಿನ್ನ ತಲೆ ಅಲ್ಲ, ನಿನ್ನ ಶರೀರ ಸಾವಿರ ತುಕಡಿ ಆಗಲಿ ತಿಳಿ ಶ್ರಾಪ ಕೊಟ್ಟ.
ಹೌದು ಹೌದು ಹೌದು.
ಇದು ರಾವಣಗ ಗೊತ್ತಿತ್ತು.
ಹೌದು.
ನಾ ಕಾಮದಿಂದ ಯಾ ಹೆಣ್ಮಗಳಿಗೆ ಹೋಗಿ ಮುಟ್ಟದಂದ್ರ ನನ್ನ ಶರೀರ ಸಾವಿರ ತುಕಡಿ ಆಗ್ತಾವ ತಿಳಿ ರಾವಣಗ ಗೊತ್ತಿತ್ತು.
ಹೌದು.
ಯಾವಾಗ ಸೀತಾದೇವಿಗೆ ಎಲ್ಲಿ ಹುಲ್ಲು ಗುಂಪದಾಗ ಬಂದು ಒಯ್ಬೇಕಂದ್ರ ಯಾವ ರೂಪ ತೊಟ್ಟಾನ? ಸಾಧು ರೂಪ ತೊಟ್ಟಾನ.
ಹೌದು.
ಮೈ ಮ್ಯಾಗ ಕ್ಯಾವಿ ಉಟ್ಟಾನ. ಮೈ ಮ್ಯಾಗ ಕ್ಯಾವಿ ಬತ್ತಂದ್ರ ಈಗಿನವ್ದು ಹೇಳಲ್ಲ, ಆಗಿನವ್ದು ಹೇಳ್ತ ಮಾಸ್ತರ.
ಹೌದು.
ಅವರಲ್ಲಿ ಕಾಮದ ಸುಳುವೇ ಸುಳುವತ್ತಿತ್ತಲ್ಲ.
ಹೌದು ಹೌದು.
ಏನೋ ಅವರಲ್ಲಿ ವೈರಾಗ್ಯ ಬರ್ತಿತ್ತು.
ಕಾಮದ
ಕ್ಯಾವಿ ತೊಟ್ಟನಂದ್ರ ವೈರಾಗ್ಯ ಬರ್ತಿತ್ತು.
ಹೌದು.
ರಾವಣ ಕ್ಯಾವಿ ತಟ್ಟಿದ್ದ, ವೈರಾಗ್ಯ ಬಂದಿತ್ತು, ಕಾಮ ಹುಟ್ಟಿದ್ರ ಸೀತಾಗ ಒಯ್ದು ಅಶೋಕವನಾಗಿ ಇಟ್ಟಾನ ವಿನಃ ರಾವಣ ಮುಟ್ಟಿಲ್ಲ. ಬಂಧುಗಳೇ, ನಿನ್ನ ಪ್ರಶ್ನೆಕ್ಕಿದೆ ಉತ್ತರದ.
ಹೌದು ಹೌದು.
ಅಶೋಕವನಾಗಿ ಸೀತಾಗ ಯಾಕೆ ಮುಟ್ಟಲಿಲ್ಲ?
ಹೌದು, ಯಾಕೆ ಮುಟ್ಲಿಲ್ಲ?
ಯಾ ಹೆಣ್ಮಗಳು ಸ್ವತನಾಗಿ ವರನಾಗಿ ಬಂದ್ರ ಅಂದ್ರ ಅಕ್ಕಿಗೆ ಭೋಗ ಕೊಟ್ಟಂದ್ರ ಅದು ಶ್ರಾಪ ಅಲ್ಲ ಖರೆ.
ಹೌದು.
ಹೆಣ್ಮಗಳು ಇರುತ್ತ ಕಾರ್ಯ ರಾವಣ ಮಾಡಿದ್ರು ಶರೀರ ಸಾವಿರ ತುಕಡಿ ಆಗುದಿತ್ತು. ಸೀತಾ ಒಲ್ಲತ್ತೇಳಿ ಅಶೋಕವನ ಒಯ್ದಿಟ್ಟ ಬಳಿಕ ರಾವಣ ಮುಟ್ಟಬೇಕಂತೇಳಿ ಹೋಗುತ್ತಿದ್ದ ಖರೆ. ಬ್ರಹ್ಮ ಯಾರ ಶ್ರಾಪ ಕೊಟ್ಟಿದ್ದ ಅದು ತೆರೆಯಾಗ ವಿಚಾರ ಬಂದು ಬಂದು ಹಿಂದೆ ಹೊಳ್ಳಿ ಹೋಗುತ್ತಿದ್ದ.
ಹೌದು ಹೌದು.
ಈ ಕಾರಣಕ್ಕಾಗಿ ರಾವಣ ಅಶೋಕವನದಾಗ ಸೀತಾ ಒಯ್ದು ಇಟ್ಟಾನ ವಿನಃ ಅದಕ್ಕೆ ಹೇಳ್ತಾರ ಏನಂತೇಳಿ, ಕೊಟ್ಟು ಕೆಟ್ಟವದಾನ ಭೂಮಿ ಮ್ಯಾಗ, ಇಟ್ಟು ಕೆಟ್ಟವದಾನ, ಮುಟ್ಟಿ ಕೆಟ್ಟವದಾನ.
ಹೌದು. ಮುಟ್ಟಿಲ್ಲ. ಏನಂತ? ಹೌದು ಹೌದು. ಯಾರ್ಯಾರು?
ದ್ರೌಪದಿಗೆ ಮುಟ್ಟಿ ಯಾರೋ ದುರ್ಯೋಧನ ದುಶ್ಯಾಸನ ಕೆಟ್ಟ.
ಹೌದು ಹೌದು.
ಅಶೋಕವನದಾಗ ಸೀತಾಗ ಇಟ್ಟು ರಾವಣ ಕೆಟ್ಟ.
ಹೌದು.
ಕೊಟ್ಟು ಯಾರು ಕೆಟ್ಟರು?
ಯಾರು ಕೆಟ್ಟರಿಪ್ಪ?
ಮೂರು ಪಾದ ದಾನ ಕೊಟ್ಟು ಬಲಿಚಕ್ರವರ್ತಿ ಕೆಟ್ಟ.
ಹೌದು ಹೌದು.
ಇಟ್ಟು ಯಾರು ಕೆಟ್ಟರು?
ಯಾರು?
ಯಾವ ಇದ್ದಂತ ಅಶೋಕ ವಾಟಿದೊಳಗೆ ಯಾರು ಅಶೋಕವನದಾಗಿ ಸೀತಾದೇವಿ ಒಯ್ದು ಇಟ್ಟಾನ, ರಾವಣ ಕೆಟ್ಟಾನ.
ಹೌದು ಹೌದು. ಹೌದು. ಹೌದು.
ಖರೆ ಮುಟ್ಟೇನೇನು?
ಇಲ್ಲ.
ಇಟ್ಟು ಕೆಟ್ಟವ, ಮುಟ್ಟಿ ಕೆಟ್ಟವ, ಕೊಟ್ಟಿ ಕೆಟ್ಟವ, ಭೂಮಿ ಮ್ಯಾಗಾಗಿ ಹೋಗ್ಯಾರ.
ಹೌದು. ಹೌದು ಹೌದು.
ಖರೆ ನನಗೆ ಹೆಂಗ ಕೇಳಿದೆ ಮಾಸ್ತರ್, ಇಲ್ಲಿ ಅದು ನಿನಗೆ ಮತ್ತೊಂದು ಎಲ್ಲಿ ಇಲ್ಲ, ಇನ್ನು ಎಲ್ಲಿ ಕೇಳಿದೆ ಅಲ್ಲೇ ಕೇಳ್ತ.
ಹೌದು ಹೌದು. ಏನು ಕೇಳಿದ್ರಿಪ್ಪ ಮಾಸ್ತರ್ಗ?
ರಾವಣದ ಬಂಗಾರದ ಲಂಕ ಇತ್ತಿಲ್ಲ, ಲಕ್ಷಿಡ್ರಿ,
ಹೌದು ಹೌದು. ಹೌದು. ರಾವಣದ ಬಂಗಾರ ಲಂಕ.
ಬಂಗಾರ ಲಂಕ ಇತ್ತು.
ಹೌದು.
ಹನುಮಂತ ಶೋಧ ಮಾಡಕ್ ಹೋದ.
ಹೋದ.
ಬಾಲಿಗೆ ಉರಿ ಹಚ್ಚಿದ್ರು, ಇಡೀ ಬಂಗಾರ ಲಂಕ ಎಲ್ಲ ಹನುಮಂತ ಸುಟ್ಟ.
ಹೌದು ಹೌದು.
ಇಲ್ಲಿ ವಿಷಯ ಲಕ್ಷ ಇಡ್ಬೇಕು ದೈವದವ್ರು. ಯಾಕಂದ್ರ ವಿಷಯ ಚಂದ ನಡೆದಾದ, ಕಲಾವಿದರು ಅನುಭವದವ್ರು ಬಂದಾರ, ಬೆಳಗಾವಿ ನಾಡಿನವ್ರು ಬಂದಾರ ಅಂದ್ರೆ ವಿಷಯ ಇವತ್ತು ಕುಲ್ಲ ಆಗತ್ತದ ಅಂತೇಳಿ ನನ್ನ ಆತ್ಮವಿಶ್ವಾಸ ಅದ.
ಹೌದು ಹೌದು.
ಕೇಳ್ಯಾರ ಅಂತೇಳಿ ಸುಮ್ಮ ಹಂಗೆ ಹೋಗ್ತಿತ್ತು ಅಂದ್ರೆ ಹೋಗ್ತಿತ್ತು ಖರೆ. ಮಾಸ್ತರ್ ಕೇಳಿ ಕೆಣಕ್ಯಾನ ಅಂದ್ರೆ ನಾವು ಸುಮ್ಮ ಕೆಣಕುದಿಲ್ಲ, ಕೇಳೋದದ.
ಹೌದು ಹೌದು.
ಏನು ಕೇಳೋದು?
ಏನ್ ಕೇಳಿದ್ರಿಪ್ಪ?
ರಾವಣ ಸೀತಾ ಒಯ್ದು ಇಟ್ಟಾರ ನೋಡು.
ಹೌದು.
ಅಲ್ಲಿ ದೇಖರೇಖೆಗೆ ತಿಳಿ ತಾಟಿಕ ತಿಳಿ ಒಬ್ಬಕ್ಕಿ ರಾಕ್ಷಸಿ ಇದ್ರು.
ಹೌದು ಹೌದು.
ಆಕೆ ಯಾರ ಮಗಳು ಗೊತ್ತದ್ರಿ?
ಯಾರ ಮಗಳು?
ಕುಂಭಕರ್ಣನ ಮಗಳು ತಾಟಿಕ.
ಹೌದು.
ಕುಂಭಕರ್ಣನ ಮಗಳು ತಾಟಿಕ.
ಹೌದು.
ರಾವಣ 33 ದೇವಾದಿ ಕೋಟಿ ದೇವಾದಿ ದೇವತೆಗಳಿಗೆ ಅನ್ಸ್ಯಾನ.
ಹೌದು.
ಕುಂಭಕರ್ಣಗೆ ಅನ್ಸ್ಯಾನ.
ಹೌದಾ?
ವಿಭೀಷಣಗೆ ಅನ್ಸ್ಯಾನ, ಮಂಡೋದರಿಗೆ ಅನ್ಸ್ಯಾನ. ಇಡೀ ತಮ್ಮ ಸಾಮ್ರಾಜ್ಯದೊಳಗೆ ಎಲ್ಲರ ಮ್ಯಾಗ ದರ್ಪು ಮಾಡ್ಯಾನ ಕರೆ.
ಹೌದು.
ಕುಂಭಕರ್ಣನ ಮಗಳು ತಾಟಿಕಾಗ ನೋಡಿ ಕಡ್ಡಿ ಹೇತಾಗ ಹೇತ ಹಿಂದ ಸರಿತಿದ್ದ, ಏನ ಕಾರಣಕ್ಕಾಗಿ ಅಂಜುತ್ತಿದ್ದ?
ಹೌದು ಹೌದು ಹೌದು.
ಕುಂಭಕರ್ಣನ ಮಗಳು ತಾಟಿಕೆಗೆ ನೋಡಿ ರಾವಣ ಕಡ್ಡಿ ಹೇತಾಗ ಹೇತ ಹಿಂದ ಸರಿತಿದ್ದ, ಆಕಿ ಅಂದ್ರೆ ಎಪ್ಪಾತಿದವ.
ಹೌದು. ಹೌದು ಹೌದು.
ಏನ ಕಾರಣಕ್ಕಾಗಿ ಅಂಜುತ್ತಿದ್ದ? ಹನುಮಂತ ಬಂಗಾರ ಲಂಕಾಕ ರಾವಣ ಉರಿ ಹಚ್ಚನ ಬಾಲಿಗೆ.
ಹೌದು ಹೌದು.
ಇಡೀ ಲಂಕ ಎಲ್ಲ ಸುಟ್ಟು ಬಂದ ಸುಟ್ಟು ಬಂದ ಅಂತೇಳಿ ಬಂಗಾರ ಲಂಕ ಸುಟ್ಟ ಅಂತೇಳಿ ಜಗತ್ತಕ್ಕೂ ಹೊಡಿತದ. ಮಾಸ್ತರ್ನು ಹೇಳ್ಯಾರ, ನಾನು ಹೇಳ್ತೇನೆ.
ಹೌದು.
ಲಂಕ ಎದುರಿದಿತ್ತು?
ಬಂಗಾರದ.
ಬಂಗಾರ ಸುಡಂಗಿಲ್ಲ ಬಂಧುಗಳೇ.
ಬಂಗಾರ
ಮುದ್ದೆ ಆಗ್ತದ ಖರೆ, ಕರಗಂಗಿಲ್ಲ ಅದು.
ಹೌದು.
ಹೌದಿಲ್ಲ?
ಹೌದು.
ಬಂಗಾರ ಲಂಕ ಸುಟ್ಟು ಕರಕ ಆಗ್ಬೇಕಂದ್ರೆ ಅದು ಹಿನ್ನೆಲೆ ಕಾರಣ ಏನು? ಅದು ನಿಜವಾದ ಬಂಗಾರ ಇತ್ತೋ ಏನ ಇಲ್ಲ?
ಹೌದು ಹೌದು.
ವಿಷಯ ನೋಡ್ರಿ, ಮುದ್ದೆ ಆಗಲಿ ಅದು ಲಂಕ ಎಲ್ಲ ಸುಳ್ಳಿ.
ಹೌದು.
ಸುಟ್ಟು ಗಂಟು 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 ಮುದ್ದೆ ಆಗ್ಬೇಕಾಗಿತ್ತು.
ಹೌದು ಹೌದು.
ಕರಕ ಆಗ್ಯದ ಅಂದ್ರೆ ಬಂಗಾರ ನಿಜವಾದ ಲಂಕ ಬಂಗಾರದಿತ್ತು ಏನ ಇಲ್ಲೋ? ಇತ್ತಂದ್ರೆ ಅಂದ್ರೆ ಕರಕ ಆಗ್ಯದ ಅಂದ್ರೆ ಹಿನ್ನೆಲೆ ಕಾರಣ ಏನದ ಮಾಸ್ತರ್?
ಹೌದು ಹೌದು.
ಇವತ್ತ ಬೆಳಗಾವಿ ನಾಡಿನವರ ತಂಗಿ ಬಂದು ನಾವು ಮಾಸ್ತರ್ ಒಂದು ವಿಷಯ ಖುಲ್ಲಾ ಮಾಡಿದ್ರೆ ನೀವು ಟಾಳಿ ಕೊಟ್ರಿ ಅಂದ್ರೆ ಅದಕ್ಕೆ ನಂದು ಒಂದು ಟಾಳಿ. ಮತ್ತೇನ್ರಿ ವಿಷಯಗಳು?
ಹೌದು ಹೌದು.
ಹೌದಿಲ್ರಿ?
ಹೌದು.
ಈ ವಿಷಯ ಖುಲ್ಲಾ ಮಾಸ್ತರ್ ಮಾಡಿದ್ರೆ ನೀವು ಟಾಳಿ ಕೊಟ್ರಿ ಅಂದ್ರೆ ಅದಕ್ಕೆ ನಂದು ಒಂದು ಟಾಳಿ ಖರೆ. ಇಲ್ಲ ಅಂತ ಅಣ್ಣಗಳ ಖರೆ ದೈವದ ತಲೆ ತೂಗಿರ್ಬೇಕು, ಹಾಗೆ ವಿಷಯ ಬಿಡಿಸ್ಬೇಕು.
ಹೌದು ಹೌದು.
ಕೊನೆ ಸಂದದ.
ಹೌದು.
ಬಹಳ ಎಚ್ಚರಲೆ ಮಾತಾಡ್ಬೇಕು ಈ ಸಂದ.
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡೋದು ಬೇಡ. ಕೊನೆ ಒಂದೇ ಮಾತ ಕೇಳ್ತ ದೈವದವರಿಗೆ.
ಹೌದು ಹೌದು. ಏನು ಕೇಳಿದ್ರಿಪ್ಪ ಮಾತ?
ಅಹಿಲ್ಯ, ತಾರಾ, ಮಂಡೋದರಿ, ಸೀತಾ ಇವರೆಲ್ಲ ಪತಿವ್ರತ್ಯರ ಗಣತಿದೊಳಗೆ ಬರ್ತಾರೆ.
ಹೌದು ಹೌದು.
ದ್ರೌಪದಿ, ಅಹಿಲ್ಯ, ತಾರಾ, ಮಂಡೋದರಿ, ಸೀತಾ ಇವ್ರು ಯಾರು ಅದಾರ ನೋಡು, ಅನುಸಯತ್ತ.
ಹೌದು.
ಇವರೆಲ್ಲ ಪತಿವ್ರತಿಯರ ಗಣತಿದೊಳಗೆ ಬರ್ತಾರ.
ಹೌದು.
ನಮ್ಮ ಹುಕ್ಕೇರಿ ಮಾಸ್ತರ್ ನಾವೊಂದು ಮಾತು ಕೇಳ್ತ.
ಏನು ಕೇಳಿದ್ರಿಪ್ಪ ಮಾತ?
ದ್ರೌಪದಿಗೆ ಎಷ್ಟು ಮಂದಿ ಗಣದ್ಯಾರ್ರಿ?
ಐದು ಮಂದಿ, ಐದು ಮಂದಿ.
ಯಾರ್ಯಾರು?
ಯಾರ್ಯಾರಿಪ್ಪ?
ಧರ್ಮ, ಭೀಮ, ಅರ್ಜುನ, ನಕುಲ, ಸಹದೇವ.
ಹೌದು.
ಪತಿವ್ರತೆ ಯಾರಿಗಂದಾರ? ದ್ರೌಪದಿಗೆ.
ದ್ರೌಪದಿಗೆ.
ಲಕ್ಷಿಡ್ರ ವಿಷಯ ಹೆಂಗ ನಡೆದಾದ.
ಹೌದು.
ದ್ರೌಪದಿಗೆ ಪತಿವ್ರತ ಅಂತ ಹೇಳಿ ಕರೆದಾರ.
ಹೌದು.
5 ಮಂದಿ ಗಂಡದ್ಯಾರದಾರ.
ಅದಾರ.
2 ತಿಂಗಳ 18 ದಿನ ಒಬ್ಬರ ಜೊತೆ ನೋಡ್ರಿ, 2 ತಿಂಗಳ 18 ದಿನ ಒಬ್ಬರ ಜೊತೆ ಸಂಸಾರ ಮಾಡ್ತಳು. ಅದಾದ ಬಳಿಕ ಅಗ್ನಿದೊಳಗೆ ಪ್ರವೇಶ ಮಾಡಿ ಪರಿಪೂರ್ಣವಾಗಿ ಶುದ್ಧಾಗಿ ಬರ್ತಳು. ಯಾರು? ದ್ರೌಪದಿ.
ಹೌದು.
ಗಂಡನ ಆಜ್ಞೆದಾಗೆ ನಡೆಯಕ್ಕಿತ್ತಳು.
ಹೌದು.
ಖರೆ ಒಂದು ಮಾತು ಹೇಳ್ತಾ ಲಕ್ಷಿಡ್ರಿ, ಇಲ್ಲಿ ಅದು ಗುಟ್ಟ.
ಏನ್ರಿಪ್ಪ ಅದು?
ಯಾವಾಗ 5 ಮಂದಿ ಪಾಂಡವರು ಶ್ರೀಕೃಷ್ಣ ಪರಮಾತ್ಮನ ಜೊತೆ ವನದಾಗ ವಿಹಾರ ಸಂಚಾರ ಮಾಡ್ದಕ್ಕೆ ಹೋಗಿರು, ಹುಲ್ಲು ಗುಂಪಾದಾಗ ದ್ರೌಪದಿ ಒಬ್ಬಕ್ಕಿನೇ ಕೂತಿಳು.
ಹೌದು. ಹೌದು.
ಗುಂಪಾದಾಗ ಒಬ್ಬಕ್ಕಿನೇ ಕೂತಾಳ.
ಹೌದು.
ಯಮುನಾ ಹೊಳಿ ಒಳಗೆ ಝಳಕ ಮಾಡಿ ತೆಳಗ ಒಲಕನೆ ಅಂದ್ರೆ ಸುಮ್ಮ ಧೋತ್ರ ಉಟ್ಟು ಮೈಯೆಲ್ಲ ಮ್ಯಾಗ ದಿಗಂಬರ ಝಳಕ ಮಾಡಿ ಕರ್ಣ ಕೌರವರದ ರಾಜಮಾಲ ಹೊಂಟಿದ್ದ.
ಹೌದು. ಹೌದು.
ಈಕೆ ಎಲ್ಲಿ ಕೂತಾಳ? ತಾ ಇರುವಂತ ಒಂದು ಹುಲ್ಲು ಗುಂಪಾದಾಗ ದ್ರೌಪದಿ ಕೂತಾಳ.
ಹೌದು.
ಅವರ ಹೊಳಿಗೆ ಝಳಕ ಮಾಡಿ ಕೌರವರ ರಾಜಮಾಲ ಹೊಂಟಾನ.
ಹೌದು.
ಕರ್ಣನ ರಾಜಬಿಂಡ ಶರೀರ ಇಡೀ ಕರ್ಣನ ಧ್ಯೇಯ ನೋಡಿ ದ್ರೌಪದಿ ಮನಸ್ಸು ಚಂಚಲೈತು.
ಹೌದು ಹೌದು. ಹ್ಯಾಂಗೈತೆ ಚಂಚಲ?
5 ಮಂದಿ ಭೂಮಿ ತೂಕದ ಗಂಡದ್ಯಾರು ವೀರ ಸೂರದಾರ.
ಹೌದು.
ನನ್ನ ಗಂಡದ್ಯಾರು 5 ಮಂದಿ ಭೂಮಿ ತೂಕದಂತವ್ರದಾರ.
ಹೌದು.
ಯಾರು? ಧರ್ಮ, ಭೀಮ, ಅರ್ಜುನ, ನಕುಲ, ಸಹದೇವ.
ಹೌದು.
5 ಮಂದಿ ಗಣದೇರಿ ಬಿಟ್ಟು ಕರ್ಣ ಒಬ್ಬ ನನ್ನ ಗಂಡ ಆಗಿದ್ದಂದ್ರೆ ನನ್ನ ಮನಸ್ಸು ತೃಪ್ತ ಆಗ್ತಿತ್ತ ಅಂತೇಳಿ ದ್ರೌಪದಿ ಸಂಕಲ್ಪ ಮಾಡ್ಯಾಳಂದ್ರ ಈಕೆಗೆ ಪತಿವ್ರತ ಅನಬೇಕು ಇಲ್ಲ.
ಹೌದು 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 ಹೌದು.
ವಿಷಯ ದೌದರ ತೂಕ ಹಾಕ್ರಿ.
ಹೌದು.
ಅದಕ್ಕೆ ಎಚ್ಚರ ಮಾತಾಡ್ರಿ ಮಾಸ್ತರ್. ವಿಷಯದೊಳಗ ಬಾ ಒಮ್ಮ ಬಿಟ್ಟ ಒಳಗ ಬಲಿ ಅಂದ್ರೆ ಅದ ಮೇಳ ತಾನೇ ಬಂದಿರಬೇಕು.
ಹೌದು ಹೌದು. ಬರ್ತದ್ರಿಪ್ಪ ಹೊರಗೆ.
ಅದಕ್ಕ ಇನ್ನೂ ಎಷ್ಟು ಮಂದಿ ಪತಿವ್ರತರ ಗಂಡ ಮಾಡಿಕೊಂಡು ಗಂಡನ ಆತ್ಮಿಲ್ಲದಾಗ ಇರ್ಲಾರ್ದೆ ಗಂಡನ ಸಾವು ಹೇಳದಂತ ಹೆಣ್ಮಕ್ಳು ಭೂಮಿ ತಲೆ ಮ್ಯಾಗಾಗಿ ಹೋಗ್ಯಾರ.
ಹೌದು.
ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಅವ್ರ ಮ್ಯಾಗಿಂದ ಹಾಡೋದ ದೈವದವರು ಶಾಂತ ರೀತಿಯಿಂದ ಕೂತು ಕೇಳಬೇಕಂತೆ ತಮ್ಮಲ್ಲಿ ಕಳ್ಕೊಳ್ಳಂತೆ.
ಆಗ್ಲಿಯಪ್ಪ ಗುರುವೇ.